ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನಮ್ಮ ಗೋಶಾಲೆಯಲ್ಲಿ ಕರುಗಳಿಗೆಲ್ಲ ಬಾಳೆಹಣ್ಣನ್ನು ತಿನ್ನಿಸ್ಲಿಕ್ಕೆ ಬಂದಿದ್ದೀನಿ. ನಮ್ಮದೇ ತೋಟದಲ್ಲಿ ಆದಂತಹ ಓ ಮುದುವಂತ ಮುದುವಂತ ಹ್ಞೂ ಬಾಳೆಹಣ್ಣನ್ನು ಕೊಡ್ತಾ ಇದ್ದೀನಿ. ಹಾಗೆ ನಾಳೆ ಅಂದರೆ ಮೂರನೇ ತಾರೀಕು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಮಾಡುವಂತೆ ನಾಳೆ ಚತುರ್ಥಿ. ಹಾಗಾಗಿ ಗೋಪೂಜೆ. ಒಬ್ಬ ಏ ರವಿಚಂದ್ರ ಹಂಗೆ ಮಾಡಲಿಲ್ಲ, ಬರೀ ಕಿಲಾಡಿ ಮಾಡ್ತಾ ನೋಡು, ಬಾಳೆಹಣ್ಣೆಲ್ಲ ಚೆಲ್ಲಾಕ್ದ. ಚೌತಿಯ ದಿನ ನಾಳೆ ಗೋಗ್ರಾಸ ಸೇವೆ ಹಾಗೂ ಪೂಜೆ. ಇಲ್ಲ ನೋಡಿ ಇವನೇನು ಮಾಡ್ತಿದ್ದಾನಂತ, ಅವ್ನಿಗೆ ಬಾಳೆಹಣ್ಣು ಬೇಡಂತೆ, ನನ್ನ ಕೈ ತಿಂತಾನಂತೆ. ಶುಕ್ರಿನೂ ಇಲ್ಲ ನೋಡಿ, ಇಬ್ಬರು ಕೂಡ ಹ್ಯಾಂಗೆ ತಿಂತಿದ್ದ ಅಂತಂದ್ರೆ ಎಂತ ಬೆಲ್ಲ ಬಡ್ಕೊಂಡಿದ್ದಾನ? ಹಾಂ, ಓ ಇವಳು ಶ್ರಾವಣಿ. ಸೊ ನಾಳೆ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂದರೆ ಎಲ್ಲಿಯೂ ಆಗದಿದ್ದಂತಹ ಸಮಸ್ಯೆಗಳಲ್ಲಿ ನೀವು ಆರೋಗ್ಯದ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಥವಾ ಮಾನಸಿಕವಾದಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಎಲ್ಲ ಕಡೆಯಲ್ಲಿ ಪ್ರಯತ್ನ ಮಾಡಿ ವಿಫಲರಾಗ್ಬಿಟ್ಟಿದ್ದೀರಾ ಅಂತಂದರೆ ಆಗ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನುವಂಥದ್ದು ಅತ್ಯಂತ ಹೆಚ್ಚು ಪರಿಣಾಮವನ್ನು ಕೊಡುವಂತಹ ಇದರಲ್ಲಿ ಒಂದು. ಯಾಕಂದರೆ ಹೇಳ್ತಾರಲ್ವ, ತೇನ ವಿನ ತೃಣಮಪಿ ನ ಚಲತಿ, ಭಗವಂತನ ಆಶೀರ್ವಾದವಿಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡೋದಿಲ್ಲಂತೆ. ಹಾಗೆಯೇ ನಮ್ಮ ಒಂದು ಪ್ರಯತ್ನದಿಂದ, ನಮ್ಮ ಈ ಒಂದು ಪೂಜೆಯಿಂದ ಅಥವಾ ಸಂಕಲ್ಪದಿಂದ ಏನಾಗಬಹುದು ಅಂತಂದರೆ, ಮೂಕಂ ಕರೋತಿ ವಾಚಾಲಂ, ಒಂದು ಮೂಕ ಕೂಡ ಮಾತಾಡಲಿಕ್ಕೆ, ಅದು ಬರೀ ಮಾತಲ್ಲ, ವಾಚಾಲನೇ ಆಗ್ಬೋದಂತೆ. ಪಂಗುಂ ಲಂಗಯತೆ ಗಿರಿಂ, ಪಂಗು ಅಂದರೆ ಕುಂಟ, ಎರಡು ಕಾಲಿಲ್ಲದಿದ್ದವನಿಗೆ ಪಂಗು ಹೇಳ್ತಾರೆ. ಆ ಪಂಗು ಕೂಡ ಗಿರಿಯನ್ನು ಹತ್ತುವಷ್ಟು, ಪಂಗು ಬರೀ ಅವನ ಕಾಲ ಮೇಲೆ ಅವನು ನಿಲ್ಲೋ ಅಂಥದ್ದಲ್ಲ, ಪಂಗು ಗಿರಿಯನ್ನೇ ಹತ್ತುವಷ್ಟು ಶಕ್ತಿಯನ್ನು ಪಡಿತಾರಂತೆ. ಶುಕ್ರಿ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಹೀಗೆ ಆ ಒಂದು ಭಗವಂತನ ಆಶೀರ್ವಾದ ಅನ್ನುವಂಥದ್ದೊಂದಿದ್ರೆ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಿಂದಾಗಿ ನಮ್ಮ ಜೀವನದಲ್ಲಿ ಅಸಾಧ್ಯ ಅಂತ ಅಂದ್ಕೊಂಡಂಥ ವಿಷಯಗಳಲ್ಲಿ ಕೂಡ ಫಲಿತಾಂಶವನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿಯೇ ಇಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನು ನಾವು ಮಾಡ್ತಾ ಇರುವಂಥದ್ದು. ಇದು ಪ್ರತಿ ಚತುರ್ಥಿ ಹಾಗೂ ಪ್ರತಿ ಸಂಕಷ್ಟಹರ ಚತುರ್ಥಿಯ ದಿನದಂದು ನಾವಿಲ್ಲಿ ಮಾಡ್ತೇವೆ. ಮೊನ್ನೆ ಶಿವರಾತ್ರಿ ವಿಶೇಷವಾಗಿ ಕೂಡ ಮಾಡಿದ್ವಿ. ನಿಮ್ಮಲ್ಲಿ ತುಂಬ ಜನ ಹೆಸರನ್ನು ನೋಂದಣಿ ಮಾಡಿಸ್ಕೊಂಡಿದ್ರಿ, ಪೂಜೆಯನ್ನು ಮಾಡಿಸ್ತಿದ್ರಿ. ಹಾಗೆ ನಾಳೆ ಕೂಡ ಇದೆ. ಸೊ ದಯವಿಟ್ಟು ಯಾರ್ಯಾರು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಈಗಲೇ ನಿಮ್ಮ ಹೆಸರನ್ನು ತೆರೆಯ ಮೇಲೆ ಬರ್ತಾ ಇರುವಂಥ ಈ ಸಂಖ್ಯೆಗೆ ನೋಂದಣಿ ಮಾಡ್ಕೊಳ್ಳಿ. ವಾಟ್ಸಪ್ಪಲ್ಲಿ ಒಂದು ಸಂದೇಶ ಕಳಿಸಿದ್ರೆ ಸಾಕು. ಹಾಗೆ ನೀವೇ ಸ್ವತಃ ಇಲ್ಲಿ ಬಂದ್ರಂತೂ ನಿಮ್ಮ ಕೈಯಾರೆ ನೀವು ನಿಮ್ಮ ಗೋ ಈ ಎಲ್ಲ ಗೋವುಗಳಿಗೆ, ಗೋಗ್ರಾಸ ಗೋವುಗಳಿಗೆ ಆಹಾರವನ್ನು ನೀಡ್ಬೋದು. ಬರೋಕ್ಕಾಗದೇ ಇದ್ದವರು ನಿಮ್ಮ ಹೆಸರನ್ನು, ರಾಶಿ, ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ಆ ಒಂದಿಷ್ಟು ಮಾಹಿತಿಯನ್ನು ಕಳಿಸ್ಕೊಡಿ. ಮತ್ತು ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಕೂಡ ಕಳಿಸ್ಕೊಡಿ. ನಾವು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇವೆ. ಕುಂಭಭದ್ರ, ಕುಂಭಭದ್ರ ಅಂತ ಕಿಲಾಡಿ ಮಾಡ್ತೆ ನೀನು, ಅಂತಕ್ಕೆ ಕಿಲಾಡಿ ಮಾಡಲಾಗಲ್ದ. ಶುಕ್ರಿ ಇವಳು ನೋಡಿ, ಶುಕ್ರವಾರದ ದಿನ ಹುಟ್ಟಿದಂಥವಳು, ಡಿಸೆಂಬರಲ್ಲೇ ಅಲ್ವಾ ಹುಟ್ಟಿದ್ದವಳು? ಹೌದು, ಈಗಾಗಲೇ ಇವಳಿಗೆ ಎರಡು ತಿಂಗಳು ಮುಗೀತು. ಆದರೆ malenadu gidda ಜಾತಿಯವರು ಒಂಥರ ಈ ಪುಂಗ್ನೂರು ತಳಿ ಇತ್ತೀಚೆಗೆ ತುಂಬ ಫೇಮಸ್, ನೀವು ನೋಡಿರ್ಬೋದು, ಮನೆಯಲ್ಲೇ ನೀವು ಸಾಕ್ಬೋದು, ಚಿಕ್ಕ ಸೈಜಲ್ಲಿರುತ್ತೆ ಅಂತ. ಸೊ ಪುಂಗ್ನೂರು ತಳಿ ಹಾಗೆ ಇರುತ್ತೆ, ತುಂಬ ಚಿಕ್ಕ ಗಾತ್ರದಲ್ಲಿ ಇವು ಬೆಳೆಯುವಂಥದ್ದು. ಎಷ್ಟು ಸುಂದರವಾಗಿದ್ದಾಳೆ ನಮ್ಮ ಶುಕ್ರಿ. ಕುಂಭಭದ್ರ, ಹೌದು, ನೀನು ಚಂದಿದ್ಯಾ, ನೀನು ಚಂದಿದ್ದೆ, ನೀನು ರಾಶಿ ಚಂದಿದ್ದೆ. ಭದ್ರಾಣಿಯ ಮಗ, ನಿನ್ನೆ ನೀವು ಭದ್ರಾಣಿಯನ್ನು ನೋಡಿದ್ರಿ ಲೈವಲ್ಲಿ, ಭದ್ರಾಣಿಯ ಮಗ ಇವನು ಸುಬ್ಬು. ಚಂಪಾಷಷ್ಠಿಯ ದಿನ ಹುಟ್ಟಿದ್ಯವನು, ಹಾಗಾಗಿ ಅವನಿಗೆ ಸುಬ್ರಹ್ಮಣ್ಯ ಅಂತ ಹೆಸರಿಟ್ಟಿದ್ದು. ಅಲ್ದನ ಸುಬ್ರಹ್ಮಣ್ಯ? ಏ ಏ ಏ ಏ ಕುಂಭಭದ್ರ, ಓ ಕುಂಭಭದ್ರ. ಶ್ರಾವಣಿ ತಗ ತಗ, ನಿಂಗೆ ಬೇಕಾ? ತಗ, ಹಾಂ ನಿಂಗೆ ಬೇಕಾ? ನೀ ಸಣ್ಣ ಇನ್ನು, ಕುಂಭಭದ್ರ ತುಂಬ ಸಣ್ಣ ಇನ್ನು, ಇದನ್ನು ತಿನ್ನುವಷ್ಟು ದೊಡ್ಡವನಾಗಿಲ್ಲ. ಹಾಂ, ಶ್ರಾವಣಿ ಚಲೋ ತಿಂತ್ಲು. ಈ ಕಡೆ ಬಾ ಬಾ ಗಣಪ, ಸಾಕೇನಪ್ಪ ನಿಂಗೆ? ನಾಗರಾಜ, ಗಣಪನ ಕುತ್ತಿಗೆ ಇದು ಹಗ್ಗ ಬಗೆಯಲ್ಲಿ ಸಪು, ಇದು ಸರ ಬಗೆಯಲ್ಲಿ ಸಪೂರ ಮಾಡ್ಬೇಕಾ, ಇದು ಸಡ್ಲ ಮಾಡ್ಬೇಕಾಗಿತ್ತು, ಟೈಟ್ ಆಗದೆ. ಗಣಪ ದೊಡ್ಡ ಆಗ್ತಾ ಇದ್ದ, ಹಗ್ಗ ಟೈಟ್ ಆಗ್ತಾ ಇದ್ದು. ಇವ ಇವ ಗಣಪ. ಹ್ಞೂ ಅಂತ ತಗ, ನಿಂಗೆ ನಿಂಗ್ಳಿಗೆ ಇದಷ್ಟುದು ನಿಂಗಳಿಗೆ.
ಹಾಗಾಗಿ ಎಲ್ಲ ಗೋಮಾತೆಯರಿಗೆ ನೀವು ಕೂಡ ಆಹಾರವನ್ನು ಕೊಡಬೇಕು, ಪ್ರಾರ್ಥನೆಯನ್ನು ಮಾಡಿಕೊಂಡು ಗೋಗ್ರಾಸ ಸೇವೆಯನ್ನು ಕೊಡಬೇಕಂತಂದರೆ ತೆರೆ ಮೇಲೆ ಬರ್ತಾ ಇರುವಂಥ ಸಂಖ್ಯೆಗೆ ನೀವು ಸಂದೇಶವನ್ನು ಕಳಿಸ್ಕೊಡಿ. ಹಾಗೆ ಅಷ್ಟೇ ಅಲ್ಲದೆ ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡ್ಕೊಳ್ಬೇಕು ಅನ್ನೋದನ್ನು ನೀವು ಹೇಳಿದ್ರೆ ನಿಮ್ಮ ಹೆಸರಲ್ಲಿ ನಾವು ಈ ಗೋಗ್ರಾಸವನ್ನು ಕೊಟ್ಟು ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತೇವೆ. ಆಗ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗಲಿಕ್ಕೆ ಸಾಧ್ಯ ಇದೆ. ಯಾವ ಹಾಡು ಹೇಳ ನಿಂಗೆ? ಇವಳಿಗೆ ಹಾಡಂದರೆ ತುಂಬ ಇಷ್ಟ. ಕೇಳೋ ಮಾದೇವ ಮನುಷ್ಯನ ಜೀವ, ನೀನುಡಿಸಿ ಆಡಾಕ ಡಮರು ಆಗ್ಯಾವ, ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ, ಉರುಳಿಸಿದಾಳ ಎಡವಿಸಿ ತಾಳ, ನಡೆಸಿದಿ ಬಾಳ, ಆ ಶಿವ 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 ಶಿವನೇ, ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ಎಂಥದು ಹರ ಹರ ಹರನೇ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ, ನೀನು ನಗಬಹುದಾ ನಾನಾಗಿ ಅಳಬೋದಾ, ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ ಕನಸೋಡೆದಾಗ, ಶಿವ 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 ಶಿವನೇ, ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ಹೂವು ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲೋ ನಿನ್ನಾಟ ಸರಿಯಿಲ್ಲೋ, ನೀನು ವಿಷ ಕುಡಿದೆ ನಾವೂನು ಕುಡಿಬೇಕಾ. ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ. ಶಿವ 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 ಶಿವನೇ ಹರ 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 ಹರನೇ. ಹೀಗೆ ನಮ್ಮ ಜೀವನ ಅನ್ನೋದು ಶಿವನ ಡಮರು ಥರ ಅಂತ. ಆ ಡಮರು ಹೆಂಗೆ ಆಡಿಸ್ತಾನಲ್ಲ ಅದೇ ರೀತಿ ನಮ್ಮ ಜೀವನವನ್ನು ಈ ಶಿವ ಆಡ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಅಂತ. ಏನು ಮಾಡಿದ್ರು ನಾವು ಎಷ್ಟು ನಮ್ಮ ಕೈಯಿಂದ ಆಗುವಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾಯಿದ್ರು ಒಮ್ಮೊಮ್ಮೆ ಜೀವನದಲ್ಲಿ ನಮಗೆ ಬರೀ ಅಳುನೇ ಸಿಗ್ತಾ ಇರುತ್ತೆ. ಹಾಗೆ ಅದಕ್ಕಾಗಿ ಭಕ್ತ ಕೇಳೋದು, ನೀನಂತೂ ವಿಷ ಕುಡ್ದೆ ಶಿವ, ನಾನು ಕುಡಿಬೇಕಾ ಅಂತ. ಇಷ್ಟೆಲ್ಲ ಬೈದ್ಬಿಟ್ಟು ಆಮೇಲೂ ಕೊನೆಗೆ ಹೇಳೋದೇನು ಹೇಳಿ, ಶಿವ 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 ಅಂತ. ಅಂದರೆ ಅವನನ್ನು ಬಿಟ್ಟು ಬೇರೆ ಏನೂ ಇಲ್ಲ, ಅವನಿಲ್ಲದೆ ನಮ್ಮ ಅಸ್ತಿತ್ವವೇ ಇಲ್ಲ ಅಂತ. ಹೀಗೆ ಅದೇ ಒಂದು ಆಶಾ ಕಿರಣದಲ್ಲಿ, ಆ ಆಶಾಭಾವನೆಯಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆನ ಇಲ್ಲಿ ಶುರು ಮಾಡಿ ಸಾಧಾರಣ ಒಂದು ಈಗಾಗಲೇ ಮೂರು ವರ್ಷಗಳು ಸತತವಾಗಿ ಸಂಪೂರ್ಣ ಆಗ್ತಾ ಬಂತು. ಈ ಮೂರು ವರ್ಷಗಳಲ್ಲಿ ನೋಡಿದಂತಹ ಒಂದಿಷ್ಟು ಪರಿಣಾಮಗಳು ಅತ್ಯದ್ಭುತವಾದದ್ದು, ಅಮೋಘವಾದದ್ದು. ಇಲ್ಲದಿದ್ದರೆ ನಿಮಗೂ ಅನ್ನಿಸ್ತಾ ಇರ್ಬೋದು, ಆಸ್ಪತ್ರೆಯಲ್ಲಿ ಇದರ ಅಗತ್ಯ ಏನು, ಆಸ್ಪತ್ರೆಯಲ್ಲಿ ಯಾಕೆ ನಮಗೆ ಪೂಜೆ ಪುನಸ್ಕಾರಗಳು ಅಂತ. ಇಲ್ಲಿ ಆ ಪೂಜೆ ಪುನಸ್ಕಾರ ಅಥವಾ ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಿಂದ ಆದಂತಹ ಲಾಭವನ್ನು ನೋಡಿಯೇ ಆ ಒಂದು ಆರೋಗ್ಯದಲ್ಲಿ ಆಗ್ತಾ ಇರುವಂತಹ ನಾವು ಚಮತ್ಕಾರ ಅಂತಲೇ ಹೇಳ್ಬಿಡ್ಬೋದು, ಅಂತಹ ಬದಲಾವಣೆಗಳನ್ನು ನೋಡಿಯೇ ಇದನ್ನು ಅವಿರತವಾಗಿ ನಡೆಸ್ಕೊಂಡು ಬರ್ತಾ ಇರುವಂಥದ್ದು. ಅತ್ಯದ್ಭುತವಾದಂತಹ ಅಮೋಘವಾದಂತಹ ಕೆಲವೊಂದಿಷ್ಟು ಘಟನೆಗಳನ್ನು ನಾವು ಸ್ವತಃ ಕಣ್ಣಾರೆ ನೋಡಿದ್ದೀವಿ. ಆಗೋದೇ ಇಲ್ಲ ಅಂತ ಎಲ್ಲ ಕಡೆಯಲ್ಲಿ ಕೈ ಚೆಲ್ಲಿದಂತಹ ಪರಿಸ್ಥಿತಿಯಲ್ಲಿ ಕೂಡ ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನುವಂಥದ್ದು ಕೈ ಹಿಡಿದಿದೆ, ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನುವಂಥದ್ದು ಕಾಪಾಡಿದೆ. ಹೀಗೆ ಇಂತಹ ಒಂದು ದೈವ ವ್ಯಾಪಾಶ್ರಯ ಚಿಕಿತ್ಸೆ ನಾಳೆ ಸಸ್ಯ ಸಂಜೀವಿನಿಯಲ್ಲಿ ಮತ್ತೆ ನಡೆಯಲಿದೆ. ಸೊ ನೀವು ಕೂಡ ನಿಮ್ಮ ಹೆಸರನ್ನು ನೋಂದಣಿ ಮಾಡಿಸಿ, ಹಾಗೆ ಈ ಪೂಜೆಯ ಒಂದು ಒಳ್ಳೆಯ ಫಲಿತಾಂಶ ನಿಮಗೂ ಸಿಗೋ ಹಾಗಾಗಲಿ. ನಿಮ್ಮ ಮನೆಯಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಎಲ್ಲ ರೀತಿಯಲ್ಲೂ ಸುಖ ಶಾಂತಿ ಸಮೃದ್ಧಿಗಳು ಮನೆ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಹಾಗೆ ಓ ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.